ಅಣ್ಣ ಹಿಡೀರಿ ನನ್ನ.
Hi hello welcome back to my YouTube channel. ತುಂಬ ದಿನ ಆದಮೇಲೆ ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತೇನು ಅಂತ ಅಂದರೆ ನನ್ನ ತಂಗಿ ಮದುವೆ, ಸ್ಯಾಟರ್ಡೆ ಆ್ಯಂಡ್ ಸಂಡೇ. ಇವತ್ತು ರಿಸೆಪ್ಷನ್ ಇದೆ, ನಾಳೆ ಮುಹೂರ್ತ ಇದೆ. ಸೊ ಮೆಹಂದಿದಾಗಲಿ ಅರ್ಶಿನ, ನಮ್ಮ ಮನೇಲಿ ಮದುವೆಗೆ ಮುಂಚೆ ಅರ್ಶಿನ ಹಚ್ಚಿದ್ದು ಆ ಥರ ಏನೂ ಕೂಡ ವೀಡಿಯೋ ಮಾಡಿಲ್ಲ ನಾನು. ಕೆಲಸದ ಬ್ಯುಸಿಲಿ ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಇವಾಗ ಬಂದ್ಬಿಟ್ಟು ನಿನ್ನೆ ಮೆಹಂದಿ ಶಾಸ್ತ್ರ ಮತ್ತು ಚಪ್ರದ ಶಾಸ್ತ್ರ ಎಲ್ಲ ಮಾಡಿದ್ರು, ಅದನ್ನು ಕೂಡ ಅಲ್ಪ ಸ್ವಲ್ಪ ಮಾಡಿದ್ದೀನಿ, ಅದನ್ನು ನಾನು ಲಾಗ್ ಮಾಡ್ತೀನಿ. ನಮ್ಮನೆ ಇವತ್ತು ಬಂದ್ಬಿಟ್ಟು ಚಪ್ರ ಎಲ್ಲ ಹಾಕಿದ್ದಾಯ್ತು ಬೆಳಗ್ಗೆ. ನೇನು ಇವಾಗ ಶನಿವಾರ ಚಪ್ರ ಹಾಕ್ಬಾರ್ದು ಅಂದ್ಬಿಟ್ಟು ನಾವು ಶುಕ್ರವಾರನೇ ಹಾಕಿದ್ವಿ. ನೋಡ್ತಾ ಇರ್ಬೋದು, ಚಪ್ರ ಎಲ್ಲ ಮುಗ್ದಿದ್ದಾಯ್ತು. ಇನ್ನ ಮನೇಲಿ ದೇವ್ರ ಪೂಜಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಮದ್ವೆಗೆ ಮುಂಚೆ ದೇವ್ರ ಪೂಜಿಸ್ಬೇಕು ಮನೆ ದೇವ್ರನ್ನ. ಸೊ ಅದನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಬಂದಿರೋರೆಲ್ಲ ನೋಡ್ತಾ ಇರ್ಬೋದು ಮದ್ವೆಗೆ. ನನ್ನ ಮಗಳು ಬಾಯ್.
ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು.
ಹಾಯ್ ಕನಿಕಾ. ಮಗಳು
ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು, ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು. ಈ ಯೋಗಾನ ಶುಭ ಯೋಗಾನ, ಈ ಯೋಗಾನ ಶುಭ ಯೋಗಾನ ಮುಕ್ಕೋಟಿ ದೇವರು ಹರಸಲೇಬೇಕು.
ಬಿಸಿ ಬಿಸಿಯಾಗಿ ಹೋಗು.
ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು, ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು. ಈ ಪಿಳಿ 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 ಕಣ್ಣಲ್ಲಿ ಕೋಟಿ ಮಿಂಚಿದೆ, ಆ ಝರಿ ಝರಿ ನೀರಿನ ರಭಸವು ಎದೆಯಲ್ಲಿ ತುಂಬಿಕೊಂಡಿದೆ, ಆ ಘಮ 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 ಮಲ್ಲಿಗೆ ಮುಡಿಯಲಿ ನಾಚಿಕೊಂಡಿದ್ದೆ, ಆ ಜಿಗಿ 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 ಜಿಗಿಯುವ ಜಿಂಕೆ ಕದ್ದು ನೋಡಿದೆ. ಎಂಥ ಸೌಭಾಗ್ಯ ಬಂತು ಓ ದೇವರೇ, ನನ್ನ ಕರ್ತವ್ಯಕ್ಕೆ ನಿನ್ನದೇ ಆಸರೆ. ನೀ ಹಾಕೋ ಗೆರೆ ನಾದಾಟೊಲ್ಲ ನನ್ನ ದೊರೆ. ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು, ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು.
ಪಾಪಕ್ಕೆ ಸ್ನಾನ ಮಾಡ್ಸೋದೆ.
ತಕದಿಮಿ ತಕದಿಮಿ ಗೆಜ್ಜೆಯ ಒಳಗೆ ಯಾವ ಗುಟ್ಟಿದೆ, ಮುಸಿ ಮುಸಿ ನಗುವಲೆ ಹೊಸಿಲನು ಮೆಟ್ಟುವ ಆಸೆ ತುಂಬಿದೆ, ಕಿಲ ಕಿಲ ನಗುವಲಿ ಕಚಗುಳಿಡುವ ಮೋಹ ಬಂದಿದೆ, ಗಲಿಬಿಲಿ ಇಲ್ಲದೆ ಮದುಮಗನೆದುರು ಸೋತ ಹಾಗಿದೆ. ಇಲ್ಲಿ ಆನಂದ ಕಣ್ಣೀರೆ ಕಡಲಾಗಿದೆ, ಇನ್ನು ಈ ಜನ್ಮಕ್ಕಿನ್ನೇನು ಬೇಕಾಗಿದೆ. ಈ ಪ್ರೀತಿ ಹೊರೆ ನಾತಾಳೊಲ್ಲ ನನ್ನ ದೊರೆ, ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು, ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು. ಈ ಯೋಗನ ಶುಭ ಯೋಗನ, ಈ ಯೋಗಾನ ಶುಭ ಯೋಗಾನ ಮುಕ್ಕೋಟಿ ದೇವರು ಹರಸಲೇಬೇಕು. ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು, ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು.
ಶಾಸ್ತ್ರದಲ್ಲೂ ಕೂಡ ನನ್ನ ತಂಗಿ ಸುಬ್ಬು ಎಲ್ಲಿ ಅಂತ ನನ್ನ ಕೇಳ್ತಾ ಇದ್ದಾಳೆ, ನಮ್ಮಮ್ಮ ಲೆಕ್ಕ ಬರ್ಕೊತಾ ಇದ್ದಾಳೆ ಅಂತ ಹೇಳ್ತಿದ್ದಾರೆ. ಇನ್ನು ಅರ್ಶಿನ ಹಚ್ಚಿ ಎಲ್ಲ ಆದಮೇಲೆ ಸ್ನಾನ ಆದಮೇಲೆ ಇನ್ನು ಚೌಟ್ರಿಗೆ ಕರ್ಕೊಂಡೋದ್ರು. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಹಂಗಾಗಿ ನಾನು ಅರ್ಶಿನ ಕೂಡ ಹಚ್ಚಕ್ಕೆ ಹೋಗಿರಲಿಲ್ಲ. ಅರ್ಶಿನ ಹಚ್ಬೇಕಾದ್ರೆ ನನ್ನ ತಂಗಿ ತುಂಬಾ ಅಳ್ತಾ ಇದ್ಲು. ಇನ್ನು ಚೌಟ್ರಿಗೆ ಹೋದರು. ಚೌಟ್ರಿಗೆ ಹೋಗ್ಬೇಕಾದ್ರೂ ಕೂಡ ನನ್ನ ಜೊತೇಲಿ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸದಿದ್ರಿಂದ. ಸೊ ಹಂಗಾಗಿ ಅವ್ರು ಹೋಗಿದ್ರು, ಆಮೇಲೆ ನಾನು ಹೋಗಿ ಜಾಯ್ನ್ ಆದೆ. ಚೌಟ್ರಿ ಹತ್ರ ಕರ್ಕೊಂಡೋಗಿರೋದಲ್ಲೆಲ್ಲ ಅವರು ವೀಡಿಯೋ ಮಾಡಿದ್ದಾರೆ, ಬಟ್ ಅಷ್ಟು ಕ್ಲಿಯರಾಗಿ ಮಾಡಿಲ್ಲ, ಶಾರ್ಟಾಗಿ ಮಾಡಿಬಿಟ್ಟಿದ್ದಾರೆ. ಆದರೂ ಅದನ್ನು ಕೂಡ ನಾನು ಅಪ್ಲೈ ಮಾಡಿದ್ದೀನಿ. ಅಲ್ಲಿಂದ ಬಂದುಬಿಟ್ಟು ಇನ್ನು ಗಂಡು ಕರಿಯೋ ಶಾಸ್ತ್ರಕ್ಕೆ ನಾನು ಕೂಡ ಹೋಗಿದ್ದೆ, ಅದನ್ನು ಸರಿಯಾಗಿ ಮಾಡೋಕ್ಕಾಗಿಲ್ಲ. ಇನ್ನು ಗಂಡು ಕರ್ಕೊಬರೋ ಶಾಸ್ತ್ರ ಅದನ್ನು ಕೂಡ ಆಗಿತ್ತು. ಸೊ ಅಲ್ಲಿಗಿಂದ ರೆಡಿಯಾಗಿ ಹೋಗೋಗಿ ಯಾವುದೂ ವೀಡಿಯೋಸ್ನ ನಾನು ಜಾಸ್ತಿ ಮಾಡೋಕ್ಕೋಗಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿರೋದು. ಸೊ ಹಂಗಾಗಿ ಅದನ್ನೇ ನಾನು ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಕಾಲು ತೊಳೆಯೋ ಶಾಸ್ತ್ರ, ಅದರಲ್ಲೂ ಕೂಡ ನಾನು ಹೋಗಿರಲಿಲ್ಲ. ರೆಡಿಯಾಗೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದೆ, ಅಲ್ಲಿ ಮಾಡೋಕ್ಕಾಗಿರಲಿಲ್ಲ, ಯಾವುದು ಮಾಡಿದ್ದು. ಇನ್ನು ನನ್ನ ತಂಗಿ ರೆಡಿ ಆಗೋದು, ಅಲ್ಲಿಂದ ಬಂದ್ಬಿಟ್ಟು ರೆಡಿ ಆದಮೇಲೆ ಅಲ್ಲಿಂದ ಜಾಯ್ನ್ ಆಗಿ ನಾನು ಮುಂದೋಗಿದ್ದೀನಿ, ನೋಡ್ತಾ ಇರ್ಬೋದು. ಅಲ್ಲಿಂದ ಕರ್ಕೊಂಡು ಹೋಗಿದ್ದು ಅವಳ ಜೊತೆಗೆ ನಾನೇನೆ, ನೋಡ್ತಾ ಇರ್ಬೋದು. ಅಲ್ಲಿಂದ ಮುಂದೆ ಏನೆಲ್ಲ ಜೊತೆಲಿದ್ದೀನಿ. ಅದಾದಮೇಲೆ ತಾಳಿ ಶಾಸ್ತ್ರ ಆದಮೇಲೆ ಕೂಡ ನಾನು ಅವಳ ಜೊತೆಗೆ ಇರಲಿಲ್ಲ, ನಾನು ಹೂ ಬರೆಯೋದಕ್ಕೆ ಅಂತ ಹೊರ್ಟೋಗಿದ್ದೆ. ಸೊ ಹಂಗಾಗಿ ಅಲ್ಲೂ ಕೂಡ ನಾನು ಇರಲಿಲ್ಲ.
ಇದ್ರಲ್ಲಿ ಮಾತ್ರ ನಾನು ನನ್ನ ತಂಗಿ ಜೊತೆಲಿದ್ದೆ.
ಅವಳ ಮಗು ಕೈ ಕುಡಿತ. ಆಮೇಲೆ ಮಾಡೋಣ.
ಸೊ ಇನ್ನು ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತಾ ಇದ್ದಂಗೆ ನನ್ನ ತಂಗಿ ಕಣ್ಣಲ್ಲಿ ಗಂಗಾ ಜಲನೇ ಹರಿತಾ ಇತ್ತು ಅಂತ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರೂ ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅವಳಂತೂ ತುಂಬಾ ಅಳ್ತಾ ಇದ್ಲು ಹೇಳ್ಬೇಕು ಅಂದರೆ. ಆಮೇಲೆ ಸರಿ ಹೋದ್ಲು. ಧಾರೆ ಉಯ್ಯೋವರೆಗೂ ಕೂಡ, ಕನ್ಯಾದಾನ ಮಾಡೋವರೆಗೂ ಕೂಡ ಅಳ್ತಾನೆ ಇದ್ಲು ಅವಳು. ನೋಡ್ತಾ ಇರ್ಬೋದು. ಇನ್ನು ಕಳಿಸ್ಬೇಕಾದ್ರಂತೂ ತುಂಬಾ ಅಳ್ತಿದ್ಲು. ಅದನ್ನ ಯಾರೂ ವೀಡಿಯೋ ಮಾಡಲಿಲ್ಲ. ಅವಳು ಅಂತ ಇದ್ಲು, ಅದನ್ನ ಯಾರಾದರೂ ಮಾಡಿಬಿಡ್ತಾರೆ ಮಾಡಿಬಿಡ್ತಾರೆ ಅಂತ. ಸೊ ಆ ಬ್ಯುಸಿನಲ್ಲಿ ಫೋನ್ಗಳು ಯಾರ ಕೈಯಲ್ಲೂ ಇರಲಿಲ್ಲ. ಸೊ ಹಂಗಾಗಿ ಯಾರೂ ಮಾಡೋಕ್ಕೋಗಿಲ್ಲ. ಅಲ್ಲಿಂದ ಬಂದು ಇನ್ನು ಅರುಂಧತಿ ನಕ್ಷತ್ರ ತೋರಿಸೋದು ಅಲ್ಲೂ ಕೂಡ ಇದಾಯಿತು. ಅಲ್ಲಿ ಎಲ್ಲ ಮುಗ್ದಾದ್ಮೇಲೆ ಈ ನಮ್ಮ ತಂಗಿ ಮದುವೆಲಿ ಏನು ಖುಷಿ ಅಂತ ಅಂದರೆ, ಮದುವೆ ಹೆಣ್ಣು ಗಂಡು ಅಲ್ಲಿ ಬಂದಿದ್ದವ್ರು ಎಲ್ಲರೂ ಕೂಡ ಡ್ಯಾನ್ಸ್ ಆಡ್ತಾಯಿದ್ರು. ಅದೇ ಒಂದು ಫುಲ್ ಜೋಸ್ ಎಂಟರ್ಟೈನ್ಮೆಂಟ್ ಅಂದರೆ ನಮ್ಗೆ ಆ ಮದುವೆಲಿ ಇದ್ದಿದ್ದೇ ಅದೊಂದೇ ಎಂಟರ್ಟೈನ್ಮೆಂಟು.
ಇವತ್ತಿನ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. Thank you for watching.